ಏನಾರು ಕಾಣಂಗಿಲ್ಲ, ತಿಕ್ಕದ್ದೆ ತಿಕ್ಕದ್ದು ತಿಕ್ಕದ್ದೆ ತಿಕ್ಕದ್ದು. ಊರಾಗ ಹಿಂಗ ತಿಕ್ಕಿ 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 8 ಲೈಟ್ ಕಂಬ ಕೆಡವಿಟ್ಟಾಳಕ್ಕೆ. ಲೇ ಹೋಗ್ಬೇಕಾದ್ರೆ ನೀನು ಜಡೆಗೆ ಒಂದು ಲಾಟಿನ್ ಕಟ್ಕೊಂಡು ಹೋಗು, ಎದುರಿಗೆ ಬರೋರು ಯಾರು ಕಾಣಲ್ಲ, ಡಿಂಕಿ ಹೊಡೆದ್ಬಿಡ್ತಾರೆ. ಏನಿಲ್ಲ ಹೋಯ್ತಲ್ಲ.
ಅವ
ಏನಪ್ಪ ಅದು
ಇದು ಕ್ಯಾಮರಾ ಅಂದ್ರೆ ಫೋಟೋ ತೆಗೆಯೋದು.
ಅಂದ್ರೆ ಫೋಟೋ ಹೊಡೆಯೋದು ಹೊಡ್ಕ ನಂದೊಂದ.
ಹಾ, ಏನು
ಈಗ ಬೇಡಿ ಮದುವೆ.
ಹಾಂ ಹಾಂ, ಮದುವೆ ಮನೆ ತೆಗಿಬೇಕು, ಅಲ್ಲೇ ಬಂದು ತಗೊಬಿಡೋದು.
ಮದುವೆ ಮನೆಯಲ್ಲಿ ತೆಗಿತೀನಿ. ಹಾ, ಹೌದೌದು. ಆಮೇಲೆ ಇದರಲ್ಲಿ ಫುಲ್ಲು ಆಫು ಅಂತ ಎರಡಿದೆ. ನಿಮಗೆ ಫುಲ್ ತೆಗಿಬೇಕಾ ಆಫ್ ತೆಗಿಬೇಕಾ?
ಅವ ಆಪು ಫುಲ್ಲು ಅಂತ ಹಂಗಂದ್ರೆ ಏನು?
ಆಪು ಅಂದರೆ ನಾಲ್ಕು ಜನ ಹೆಂಡತಿಕೊಂಡು ನನ್ನ ಮಗ, ಫುಲ್ಲು ಅಂದರೆ ಕುಂಟು ನನ್ನ ಮಗ ಅಂತ.
ಯಾಕಲೆ ಮೈಯ ತಿಂಡಿ ಸುಮ್ಮನೆ ಏನು ಹಂಗ ಬೋಯ ಹಿಂಗಂದಲ್ಲ.
ಏನ ಏನ್ರಿ ಏನ್ರಿ ಏನಂತ?
ಆಪರ್ ಹಾಕಿನಿ ಫುಲ್ಲಾರ ಹಾಕಿ ತಗೊಂಡು ಏನು ಮಾಡ್ತೀನಿ ನಾವು?
ಏ ನಾನು ಏನ್ ಹೇಳ್ದೆ ನೀವು?
ಆಪು ಫುಲ್ಲ ನಮ್ಗೇನು ಗೊತ್ತಿಲ್ಲ ತಿಳಿದು.
ಏ ಆಫ್ ಅಂದ್ರೆ ಎದೆ ಮೇಲ್ಭಾಗಕ್ಕಿರೋದು, ಫುಲ್ ಅಂತಂದ್ರೆ ಕಾಲಿಂದ ತಲೆಗಂಟ ಇರೋದು.
ಫುಲ್ಲು ಇವ ಯಾರು ಮೆಟ್ಲೋಡ್ಸ ನನ್ನ ಮಗ ಇವ.
ಏನಂದವನು ನಮ್ಮ ಮಾವ?
ಆಪು ಅಂದ್ರೆ ನಾಲ್ಕು ಜನ ಎಂಟ್ರು ಕಳ್ಕೊಂಡ ನನ್ನ ಮಗ, ಫುಲ್ಲು ಅಂತಂದ್ರೆ ಕುಂಡ್ ನನ್ನ ಮಗ ಅಂತ.
ಇಲ್ಲ ಇಲ್ಲ ಇಲ್ಲ, ಏನ ತಪ್ಪರ್ಥ ಮಾಡ್ಕೊಂಡಿದ್ದಾರೆ.
ಆಪು ಅಂದ್ರೆ ಇಲ್ಲಿಂದ ಮ್ಯಾಕ, ಫುಲ್ಲು ಅಂದ್ರೆ ದೇಹ ಪೂರ್ತಿ.
ಹೌದು, ಹೊಟ್ಟೆ ಮೇಲ್ಕೆ. ಹೌದು,
ಆಪಲ್ಲಿ ಕೆಳಗಲದಿಲ್ವೋ ಯಾವನ್ ಗೊತ್ತು, ನಿನ್ನ ಕೈಲೇ ಇರುತ್ತೆ.
ಎಲ್ಲ ಸೇರಿಸ್ಕೊಂಡು ಕಣ್ರಿ. ಹಾ,
ಮ್ಯಾಗ್ಲದಷ್ಟೇ ಹೊಡ್ಕೊಂಡು ಕೆಳಗಲದ ದೇಹ ಬಿಟ್ಕೊಂಡು ಆಮೇಲೆ ನಾವು ಇಲ್ಲೇ ಎತ್ತಿ ಇಲ್ಲೇ ಬಂದ್ರೆ ನಮ್ಗೇನು ಗೊತ್ತು, ನಾವು ಫುಲ್ಲೇ ಇರಲಿ.
ಆಯ್ತಾಯ್ತು ನಡ್ರಿ. ಮಾವ, ಏನ್ ಮಾವ, ಕನ್ಯಾರ್ಥಿಯಾಗಿ ಬಂದ ನಾವು ಎಲ್ಲರೂ ಒಳ್ಳೆ ಹೆಣ್ಣೋಡೆ ಮದುವೆ ಮಾಡೋದು ಬಿಟ್ಬಿಟ್ಟು ಯಾರ್ಯಾರಿಗೋ ಮದುವೆ ಮಾಡ್ತೀನಿ ಅಂತಿಲ್ಲ.
ಹೇಳು ನೋಡು, ನಿನಗೂ ಸಹ ಮಾಡಿಸ್ತೀನಿ. 6 ತಿಂಗಳಿಂದ ಬಂದು ಬಾಡಿಗೆ ಕೊಟ್ಟಿದ್ದೆ, ಪುನಃ ನಾನು ಕೊಟ್ಟಿಲ್ಲ.
ಹಾ
ಮನೆ ಮಾಲೀಕರು ಬಾಡಿಗೆ ಕೊಟ್ಟಿಲ್ಲ ಅಂತ ಹೇಳಿ ಬಾಗಿಲು ಕಿಟಕಿ ಕಳ್ಕೊಂಡೋಗಿದ್ದಾರೆ.
ಹಾ
ಒಂದು ಪ್ರಜಾವಾಣಿ, ಒಂದು ಕನ್ನಡಪ್ರಭ ಪೇಪರ್ ಇಟ್ಟಿದ್ದೆ, ಒಂದು ಹಾಸಿಗೆ ಒಂದು ಹೊತ್ಕೋ ಬೆಂಗಳೂರು ಹೋಗಿ ಸಾವುಕಾರದ ಸಾಮಾನು ತಗೋ, ಹುಷಾರಿರು, ನೀನು ಮದುವೆ ಮಾಡಿಸೋದೆಲ್ಲ ನಂದಾಗಿತ್ತು.
ಹಾ ಅಂದ್ರೆ ರೂಮ್ ಬಾಡಿಗೆ ಕೊಡಲಿಲ್ಲ ಅಂತೇಳಿ ಹಾಸಿಗೆನೂ ಇಲ್ಲ. ಪ್ರಜಾವಾಣಿ ಹಾಸ್ಕೋಬೇಕು, ಕನ್ನಡಪ್ರಭ ಹೊಲ್ಕೋಬೇಕು. ಇದು ಯಾವ ಹಣೆ ಬರಲಿ. ಒಟ್ಟಿನಲ್ಲಿ ನಾನೇ ಯಾರು ಹೇಳ್ದೆ ಕೇಳದೆ ಯಾವ್ದಾರು ಒಂದು ಹೆಣ್ಣು ನೋಡಿ ಮದುವೆ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಹುಡುಗಿ ಈ ಕಡೆ ಬಾ, ಬಾ, ಹುಡುಗಿ. ಹಲೋ ಹಲೋ, ಅಲ್ಲ, ಇದು ಕೆಳಗಡೆ ಬೀಳಿಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ಸ್ವಲ್ಪ ನೋಡ್ಬಾರ್ದು.
Thank you. ಅಂದಹಾಗೆ ನಿಮ್ಮನ್ನ ಎಲ್ಲೋ ನೋಡಿದ್ದೀನಲ್ಲ ನಾನು.
ಎಸ್, ಈ ಮುಖ ನೋಡಿದ್ದೀರಲ್ಲ ನೀವೇ ಅಂದ್ರೆ ಇಡೀ ಕರ್ನಾಟಕ ಜನತೆನೇ ಈ ಮುಖನ ಪರಿಚಯ ಮಾಡ್ಕೊಂಡಿದ್ದೀರಿ.
ಹಾ. ಓಹೋ,
ಎಲ್ಲೂ ನೋಡಿದ್ರೆ ಇಲ್ಲಿ ಈ ವಾಲ್ ಪೋಸ್ಟ್ಗಳಲ್ಲಿ ಈ ಮುಖ ನೋಡಿರ್ಬೇಕಲ್ಲ.
ಅಂದಹಾಗೆ ನೀವು ನಾಟಕದವ್ರು ತಾನೆ?
ಅಂದರೆ ಎಸ್, ನಾಟಕದವನು. ನನ್ನ ಹೆಸರು ಲಕ್ಷ್ಮಿ.
ಮದುಮಗಳು ಅನ್ನೋ ನಾಟಕದಲ್ಲಿ ಮದುಮಗಳ ಪಾತ್ರ ಮಾಡಿದವರು.
ಎಸ್, ಮದುಮಗನ ನಾಟಕದಲ್ಲಿ ಮದುಮಗನ ಪಾತ್ರದಲ್ಲಿ ಮಾಡಿದವನು ನಾನೇ. ಈಗ ಮದುಮಗನಾಗಿ ಕನ್ಯಾರ್ಥಿಯಾಗಿ ಬಂದವನು ನಾನೇ.
ನಾನು ತುಂಬಾ ಮೆಚ್ಕೊಂಡೆ ಕಣ್ರಿ.
ಯಾವುದನ್ನ?
ನಿಮ್ಮ ಪಾತ್ರನ.
ನನ್ನ ಪಾತ್ರನ. ಅಂದಾಗೆ ನನ್ನ ಹೆಸರೇನು ಗೊತ್ತೇನ್ರಿ?
ಏನು?
ನನ್ನ ಹೆಸರು ಲಕ್ಷ್ಮಣರಾವ್ ಪೂರಿ ಅಂತ ಹೇಳ್ಬಿಟ್ಟು.
ಪೂರಿ?
ಅದು ನಮ್ಮ ಸರ್ನೇಮ್. ಪೂರಿನ ತೆಗೆದ್ಬಿಟ್ಟಿದೆ, ಹೆಸರು ಸಿಕ್ಕಾಪಟ್ಟೆ ದೊಡ್ಡದಾಗುತ್ತೆ ಅಂತೇಳಿ ಎಲ್ಲ ಪ್ರೀತಿಯಾಗಿ ಲಚ್ಚಿ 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 ಅಂತ ಕರೀತಾರೆ.
ಸ್ವೀಟ್. ಅಂದ ಹಾಗೆ ಇನ್ನು ಈ ಊರಲ್ಲಿ ಎಷ್ಟು ದಿನ ಇರ್ಬೇಕು ಅನ್ಕೊಂಡಿದ್ದೀರಾ?
ನಾನು ಒಂದು 15 ದಿವಸ ಇರಬೇಕು ಅಂತ ಬಂದಿದ್ದೀನಿ. ನಾನು ಬಂದಿರೋ ಕೆಲಸನ ಏನಾದರೂ ಸಕ್ಸಸ್ ಆಗಿಬಿಟ್ರೆ ಬರೀ 5 ದಿನಕ್ಕೆ ಡಮಾರ್ ಕೊಡಿ.
ಏನಿಲ್ಲ, ನೀವು ಇರೋಷ್ಟು ದಿನ ನಮ್ಮ ಮನೆಗೆ ಬಂದು ಕೆಲವು ಹಾಡು ಡ್ಯಾನ್ಸು ಹೇಳ್ಕೊಡ್ಬೇಕಿತ್ತು.
ಏನ್ರಿ, ಹೆಣ್ಮಕ್ಳು ಕೇಳೋದುಂಟ, ನಮ್ಮಂಥವ್ರು ಹೇಳ್ಕೊಡೋದುಂಟ? ನಿಮ್ಮಂಥವ್ರೇನೆ ಕಲಿಬೇಕು, ಒಳ್ಳೆ ಸಿನಿಮಾ ನಟಿ ಆಗ್ಬೇಕಂತಾನೆ ಆಸೆ. ಅಂದಾಗೆ ನಿಮ್ಮ ಹೆಸರೇನಂತಂದ್ರೆ?
ನನ್ನ ಹೆಸರು ಮಂದಾಕಿನಿ.
ಮಂದಾಕಿನಿ. ಏನೇನಿಲ್ರಿ, ನಿಮ್ಮ ಹೆಸರಿಗಿಂತ ನೀವು ಹೇಳಿರೋ ಸ್ಟೈಲು ಅದೇ ಭಾಳ ಚೆನ್ನಾಗಿದೆ.
Thank you.
ಹೌದು, ನಾನು ನಿಮ್ಮ ಡ್ಯಾನ್ಸ್.
ಮನೆ ಮನೆ ಅಡ್ರೆಸ್.
ಎಸ್, ಮನೆಯಲ್ಲಿ
ಓಕೆ, ನೋಡಿ, ಹೀಗೆ ಸ್ಟ್ರೈಟ್ ಹೋಗಿ ಲೆಫ್ಟ್ ಡಿಸ್ಟೆನ್ಸ್
ಹೇಳಿ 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 ಹೇಳಿ.
ಲೆಫ್ಟ್ ತಿರ್ಕೊಂಡು ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೊಂದು ಪೊಲೀಸ್ ಸ್ಟೇಷನ್ ಸಿಗುತ್ತೆ.
ಒಂದು ನಿಮಿಷ. ಅಲ್ಲ ರೀ, ನಾನು ಕೇಳ್ತಿರೋದು ನಿಮ್ಮ ಮನೆ ಅಡ್ರೆಸ್ಸು. ಹೋಗಿ ಹೋಗಿ ಪೊಲೀಸ್ ಸ್ಟೇಷನ್ ಅಡ್ರೆಸ್ ಕೇಳಿದ್ರೆ ನಾನು ಏನ್ರಿ ಮಾಡೋದು?
ಏನಿಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ರಾಜೀವಪ್ಪನ ಮನೆ ಯಾವುದು ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ತೋರಿಸ್ತಾರೆ.
ಹಾಂ, ಅಂದರೆ ಸ್ಟ್ರೈಟ್ ಹೋಗಿ ಲೆಫ್ಟ್ಗೆ ಹೋಗಿ ಪೊಲೀಸ್ ಸ್ಟೇಷನ್ ದಾಟಿ ಪಕ್ಕದ ರೋಡಿಗೆ ಬಂದರೆ ಅಲ್ಲಿ ರಾಜೀವಪ್ಪನ ಮನೆ ಯಾವುದು ಅಂತ ಕೇಳಬೇಕು. ಅಲ್ಲಿ ನೀವು ಇರ್ತೀರಲ್ಲ?
ಖಂಡಿತವಾಗ್ಲು ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ, ಮಿಸ್ ಮಾಡದೆ ಬರ್ಬೇಕು.
ಆಯ್ತು ರೀ. ಏ, ನೀವು ಕರೆಯೋದುಂಟ, ನಾನು ಬರೋದುಂಟ?
ಬರ್ಲಾ?
ಆಹಾ, ಅಂತೂ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಂಗಿದೆ ಕಣ್ರಿ. ನಾನೇ ಯಾಕೆ ಇವಳನ್ನ ಟ್ರೈ ಮಾಡಿ ಇವಳನ್ನ ಮದುವೆ ಆಗಬಾರ್ದು? ಒಂದು ಪಕ್ಷ ಇವಳೇ ನನ್ನವಳಾದರೆ ನನ್ನಂಥ ಸುಪುರುಷ ಜಗತ್ತಲ್ಲಿ ಯಾರೂ ಇಲ್ಲ ರೀ. ಬಾಯ್.
ಏನು, ನಮ್ಮ ಮಾಮ ಬಂದಮೇಲೆ ನಮ್ಮ ಮನೇಲಿ ಒಂಥರ ಸಂತೋಷದ ವಾತಾವರಣನೇ ಇದೆ. ಹೇಗೋ ನನ್ನ ಮಂದ ಚೆನ್ನಾಗಿದ್ರೆ ಸಾಕು. ಅವರಿಬ್ರು ಮದುವೆ ಆಗಿ ಸುಖವಾಗಿ ಬಾಳಿದ್ರೆ ಅದೇ ನನಗೆ ಸಂತೋಷ. ನಮ್ಮ ಚಿಕ್ಕಮ್ಮಂಗೂ ತುಂಬ ಸಂತೋಷ ಆಗುತ್ತೆ. ಅಯ್ಯೋ, ಅಂದಾಗೆ ಮಂದಾಕಿನಿ ಇನ್ನೂ ಬರಲೇ ಇಲ್ವಲ್ಲ, ಏನಾದರೂ ಅಡುಗೆ ಮಾಡೋಣ ಅಂದ್ಕೊಂಡಿದ್ದೆ. ಓ, ಹಾಗಾದರೆ ನಮ್ಮ ಮಾಮನಿಗೆ ಏನಿಷ್ಟ? ಅವರಿಗೆ ಉಪ್ಪಿಟ್ಟಿಷ್ಟ, ಅದನ್ನೇ ಮಾಡ್ತೀನಿ.
ಯಾಕೆ ಕಲ್ಯಾಣಿ, ಭಯ ಬೀಳ್ತೀಯ?
ಹಾಗಲ್ಲ, ನೀವು ಬಂದು ನನ್ನ ಮುಚ್ಚೋದು ಯಾರು ನೋಡೋದ್ರೆ ತಪ್ಪಾಗಿ ತಿಳ್ಕೊತಾರೆ ಅಂತ.
ನೋಡ್ಲಿ, ಇನ್ನೊಬ್ರು ನೋಡಬಾರ್ದು ಅಂತ ನಾನ್ಯಾಕೆ ದಿಗ್ಬಂಧ ಆಗ್ಲಿ?
ಹಾಗಲ್ಲ ಮಾಮ, ನೀವೆಷ್ಟೇ ಆದರೂ ನಮ್ಮ ಮಂದಾಕಿನಿ ಕೈ ಹಿಡಿಯಕ್ಕೆ ಬಂದಿರೋ ಗಂಡು. ಅದನ್ನ ಬಿಟ್ಟು ನೀವು ನನ್ನ ಜೊತೆ ಈ ಥರ ಎಲ್ಲ ತಮಾಷೆ ಮಾಡೋದಿದೆಲ್ಲ ನೋಡಿದ್ರೆ ತಪ್ಪರ್ಥ ಬರುತ್ತೆ ಅಂತ ಹೇಳಿದೆ ಅಷ್ಟೇ.
ಕಲ್ಯಾಣಿ, ನಾನು ಅತ್ತೆಯವರ ಸಮ್ಮುಖದಲ್ಲಿ ಮೊದಲೇ ಹೇಳಿದ್ನಲ್ಲ, ನಿಮ್ಮಿಬ್ಬರ ಹೆಣ್ಮಕ್ಳಲ್ಲಿ ನಾನು ಯಾರು ಮೊದಲು ನೋಡಿದ್ನೋ ಅವಳು ಮದುವೆ ಆಗ್ತೀನಿ ಅಂತ. ಕಲ್ಯಾಣಿ, ನಾನು ನಿನ್ನ ಮೆಚ್ಕೊಂಡಿದ್ದೀನಿ, ನಾನು ನಿನ್ನೇ ಮದುವೆ ಆಗೋದು. ಒಂದು ವೇಳೆ ನೀನು ಒಪ್ಪಲಿಲ್ಲ ಅಂದರೆ ಮದುವೆ ಆಸೆ ಬಿಟ್ಟು ನಾನು ಊರಿಗೆ ಹೋಗ್ತೀನಿ ಕಲ್ಯಾಣಿ.
ಅಯ್ಯೋ ಮಾಮ, ನೀನು ಈಗ ಹೇಳ್ತಿದ್ಯಾ? ಈಗಾಗಲೇ ನನ್ನ ಮದುವೆ ನಿಶ್ಚಯ ಆಗೋಗಿದೆ.
ಹೌದಾ ಕಲ್ಯಾಣಿ? ಕಲ್ಯಾಣಿ, ನಿನ್ನ ಮದುವೆ ನಿಶ್ಚಿತ ಅಂತ ಮೊದಲೇ ನನಗೆ ಗೊತ್ತಿದ್ರೆ ನನ್ನ ಮನಸ್ಸನ್ನು ಇಷ್ಟು ದೂರ ಹರಿಯಲು ಬಿಡ್ತಿರಲ್ಲ ಕಲ್ಯಾಣಿ. ಆದರೂ ನಿನ್ನ ಕೈ ಹಿಡಿಯುವ ಪುರುಷ ಪುಣ್ಯ ಪುರುಷ ಕಲ್ಯಾಣಿ, ಪುಣ್ಯ ಪುರುಷ.
ಹೌದು, ತುಂಬ ಪುಣ್ಯ ಪುರುಷರೇ. ಒಲ್ಲದ ಮನಸ್ಸಿನಿಂದ ಮದುವೆ ಒಪ್ಕೊಂಡಿದ್ದೀನಿ, ಆದರೆ ನಮ್ಮ ತಂದೆಗಿಂತ ಹೆಚ್ಚು ಪಟ್ಟು ವಯಸ್ಸಾದವ್ರನ್ನ ಒಪ್ಕೊಂಡಿದ್ದೀನಿ.
ಕಲ್ಯಾಣಿ, ಆ ಮುದುಕನ ಕೈಯಿಂದ ಮಾಂಗಲ್ಯ ಕೆಡಿಸೋ ಮನುಷ್ಯಾದ್ರೂ ಹೇಗೆ ಗೊತ್ತು ಕಲ್ಯಾಣಿ ನಿನಗೆ?
ಏನ್ ಮಾಡಲಿ ಮಾಮ, ತಂದೆ ಮಾಡಿದ ಸಾಲಕ್ಕೆ ಒಲ್ಲದ ಮನಸ್ಸಿನಿಂದ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಇನ್ನೆಂಟು ದಿನದಲ್ಲಿ ನನ್ನ ಮದುವೆ ಆಗೋಗುತ್ತೆ.
ಅಂದ್ರೆ ನೀನು ಆ ಮದುವೆಗೆ ಒಪ್ಕೊಂಡಿರೋದು ತಂದೆ ಮಾಡಿದ ಸಾಲಕ್ಕೋಸ್ಕರ, ನಿನ್ನ ತಂಗಿಯ ಮದುವೆಗೋಸ್ಕರ.
ಹೌದು.
ಕಲ್ಯಾಣಿ, ನೀನು ಧೈರ್ಯವಾಗಿರು. ನಿಮ್ಮ ತಂದೆ ಸಾಲ ತೀರಿಸಿ ಎಲ್ಲರ ಹಿರಿಯರ ಅನುಮತಿ ಪಡೆದು ನಿನ್ನ ಕೈ ಹಿಡಿಯುವ ಆಸೆ ನನಗಿದೆ. ಒಪ್ಪು ಕಲ್ಯಾಣಿ, ಒಪ್ಪು.
ಆದ್ರೆ ನಾನು ಅವರಿಗೆ ಮಾತು ಕೊಟ್ಬಿಟ್ಟಿದ್ದೀನಿ ಮಾಮ.
ಅದೇ ಕಲ್ಯಾಣಿ, ನಿನ್ಗೆ ಹೇಳ್ತಾ ಇರೋದು, ನಿಮ್ಮ ತಂದೆ ತಾಯಿ ಮಾಡಿದ ಸಾಲಕ್ಕೋಸ್ಕರ ನೀನು ಮಾತು ಕೊಟ್ಟಿರೋದು. ಒಪ್ಪು ಕಲ್ಯಾಣಿ.
ಹಾಗಲ್ಲ ಮಾಮ, ಅದು ಸಾಲ.
ನಾನು ತೀರಿಸ್ತೀನಿ, ನಾನು ತೀರಿಸ್ತೀನಿ ಅದನ್ನ. ಒಪ್ಪು ಕಲ್ಯಾಣಿ.
ಮಾಮ, ನಿಜವಾಗ್ಲೂ ನೀವು ಸಾಲ ತೀರಿಸ್ತೀರಾ?
ಹೌದು ಕಲ್ಯಾಣಿ.
ನಾನು ನಿಜವಾಗ್ಲೂ ಪುಣ್ಯವಂತ. ಗುಟುಕ ಜೀವಕ್ಕೋಸ್ಕರ ಆ ಥರ ಒಂದು ಕಪ್ಪಿಗೆ ಒಂದು ತೊಟ್ಟು ನೀರು ಸಿಕ್ಕಿದ್ರೆ ಹೇಗೆ ಜೀವ ಬದುಕುತ್ತೋ ಹಾಗೆ ಸಾಯ್ತಾ ಇದ್ದವ್ರನ್ನ ಬದುಕಿಸ್ದಂಗೆ ಆಯ್ತು ಮಾಮ.
ಹ್ಮ್,
ಮಾಮ, ನಿಜವಾಗ್ಲೂ ನೀವು ಸಾಲ ತೀರಿಸಿ ನನ್ನ ಮದುವೆ ಆಗ್ತೀರಾ ತಾನೇ?
ಗ್ಯಾರಂಟಿ.
ಆದ್ರೆ ನಿಮ್ಮಂಥವ್ರು ನಿಜವಾಗ್ಲೂ ಇಲ್ಲೆಲ್ಲೂ ಹುಡುಕಿದ್ರು ಸಿಗಲ್ಲ, ಕೋಟಿಗೊಬ್ರು.
ಯಾಕೆ ಪ್ಯಾಂಟ್ ಕೊಬ್ರಿಲ್ವೇ?
ಹೋಗಿ ಮಾಮ.
ಹ್ಮ್ ಹ್ಮ್
ಮಾಮ,
ಹಾಂ,
ಆ ಚಿಕ್ಕಮ್ಮ ಬಂದ್ರೆ, ಮಂದಾಕಿನಿ ಬಂದ್ರೆ ಏನ್ ಮಾಡೋದು?
ಹೌದಾ
ಮಾಮ, ಅವತ್ತು ನೀವು ಮಂದಾಕಿನಿ ಜೊತೆ ಯಾವುದೋ ಒಂದು ಹಾಡು ಹೇಳಿದ್ರಲ್ಲ, ಅದನ್ನ ಈಗ ಕೇಳಬೇಕು ಅನಿಸ್ತಿದೆ, ಹೇಳ್ತೀರಾ?
ಕಲ್ಯಾಣಿ, ಅವತ್ತಿನ ಸಂದರ್ಭನೇ ಬೇರೆ, ಇವತ್ತಿನ ಸಂದರ್ಭನೇ ಬೇರೆ. ಇವತ್ತು ನಮ್ಮಿಬ್ಬರ ಮಿಲನ. ಈಗ ನಾವು ಆಡ್ಬೇಕಾದ್ರೂ ಲವ್ ಸಾಂಗನ್ನ, ಅದು ನೀವು ಒಪ್ಪೋದಾದ್ರೆ, ಕೂಡಿ ಹಾಡೋದಾದ್ರೆ ಹಾಡ್ತೀಯ ತಾನೆ? ಓಕೆ.